ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಇವತ್ತಿನ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಾನು ನೀರೆಸರು ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಕಡೆ ನೀರೆಸರು ಅಂತಲೇ ಇದಕ್ಕೆ ಹೇಳೋದು. ಇದನ್ನು ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ. ಸೊ ಫಸ್ಟು ನಾನಿಲ್ಲಿ ಒಂದು ಪಾತ್ರೆನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ನಾಲ್ಕರಿಂದ ಐದು ಟೀ ಸ್ಪೂನ್ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಮೂರು ಮೆಣಸಿನ್ಕಾಯಿನ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಎರಡು ಒಣಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇವಾಗ ಮೆಣಸಿನ್ಕಾಯಿನ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದನ್ನೆಲ್ಲನೂ ನಾನು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಸಿಪ್ಪೆನ ತೆಗೆದು ಅದನ್ನು ಒಂದು ಬೆಳ್ಳುಳ್ಳಿನ ಎರಡು ಪೀಸ್ ಮಾಡಿದ್ದೀನಿ. ಹಾಗೆ ನೆಕ್ಸ್ಟ್ ಇವಾಗ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು ತೊಗೊಂಡಿದ್ದೀನಿ, ದಪ್ಪ ಈರುಳ್ಳಿ. ಸೊ ಚಿಕ್ಕ ಈರುಳ್ಳಿ ಆದರೆ ಎರಡು ತಗೊಳ್ಳಿ. ಇವಾಗ ಈರುಳ್ಳಿನ ಹಾಕಿ ನೆಕ್ಸ್ಟು ನೀಟಾಗಿ ಎಲ್ಲನೂ ಫ್ರೈ ಮಾಡ್ಕೋಬೇಕು. ಏನಪ್ಪ ಅಂದರೆ ಇವತ್ತು ಕರೆಂಟ್ ಇಲ್ಲ, ಬೆಳಗ್ಗೆ ಎದ್ದು ಮೊಬೈಲ್ ಕೂಡ ಚಾರ್ಜ್ ಹಾಕಿಲ್ಲ ನಾನು. ಅದೇ ಹೇಳಿದ್ನಲ್ಲ, ಒಂದು ದಿನ ಕರೆಂಟ್ ಇದ್ದರೆ ಒಂದು ದಿನ ಇರಲ್ಲ. ಸೊ ಎರಡು ತಿಂಗಳಿಂದ ಇದೇ ರೀತಿ ಆಗ್ತಿದೆ. ಈ ಸಾಂಬಾರು ಮಾಡ್ತಾಯಿದ್ನಲ್ಲ, ವೀಡಿಯೋನ ಮಾಡ್ತಾ ಅದಕ್ಕೆ ನಿಮಗೂ ಹೇಳ್ಕೊಡೋಣ ಅಂತೇಳಿ ವೀಡಿಯೋನ ಮಾಡ್ತಾಯಿದ್ದೆ. ಸರಿಯಾಗಿ ಚಾರ್ಜ್ ಕೂಡ ಇಲ್ಲ, ಅದಕ್ಕೆ ಹಿಂದೆ ಟಾರ್ಚ್ ಕೂಡ ಆನ್ ಆಗ್ತಿಲ್ಲ. ಸೊ ಅದಕ್ಕೆ ಸ್ವಲ್ಪ ಅಷ್ಟು ಇದಾಗಿ ಕಾಣಿಸ್ತಾ ಇಲ್ಲ, ಏನಪ್ಪ ವಿಡಿಯೋ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಆದರೆ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಏನಕ್ಕಪ್ಪ ಅಂತಂದರೆ ಏನಾದರೂ ಮನೇಲಿ ಕರೆಂಟ್ ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಎಮರ್ಜೆನ್ಸಿಗೆ ಸಾಂಬಾರು ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಇವಾಗ ಒಂದು ಎರಡು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಟೊಮೊಟೊನ ಹಾಕ್ತಾಯಿದ್ದೀನಿ. ಸೊ ಇವಾಗ ಟೊಮೊಟೊ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾನು ಇವಾಗ ಕರೆಂಟ್ ಇಲ್ಲ ಅಂತ ಹೇಳಿನೇ ಈ ರೀತಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅದಕ್ಕೂ ನಿಮಗೂ ಹೇಳ್ಕೊಟ್ಟಂಗೆ ಆಗುತ್ತೆ ಅಂತೇಳಿ ವೀಡಿಯೋನ ಮಾಡ್ತಾಯಿದ್ದೀನಿ. ನನ್ನ ದುರದೃಷ್ಟ, ಸೊ ನನ್ನ ಮೊಬೈಲಲ್ಲಿ ಚಾರ್ಜ್ ಕೂಡ ಇಲ್ಲ. ಇವಾಗ ನೀವು ನೋಡ್ತಾ ಇರ್ಬೋದು ನೀಟಾಗಿ ಫ್ರೈ ಆಗಿದೆ. ನೆಕ್ಸ್ಟ್ ಇವಾಗ ಇದಕ್ಕೆ ನಾನು ಒಂದು ಸ್ವಲ್ಪ ಹುಣ್ಸೆಹಣ್ಣ ಆಲ್ರೆಡಿ ನೀರಲ್ಲಿ ನೆನೆಯಾಕಿದ್ದೆ. ಟೊಮೊಟೊನ ಹಾಕ್ತೀವಲ್ಲ, ಸೊ ಹುಣ್ಸೆಹಣ್ಣು ರಸ ಜಾಸ್ತಿ ಹಾಕೋದು ಬೇಡ, ಸ್ವಲ್ಪನೇ ಸಾಕು. ಟೊಮೊಟೊ ಹಾಕಿದ್ದೀವಿ, ಹುಣ್ಸೆಹಣ್ಣು ರಸ ಏನಕ್ಕೆ ಅಂತ ಅಂದರೆ, ಸೊ ಅವಾಗಲೇ ಹೇಳ್ದಂಗೆ ಇದು ಬಂದು ಹುಳಿ ಹುಳಿಯಾಗಿರುತ್ತೆ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಂತೂ ಇನ್ನೂ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ಹುಣ್ಸೆಹಣ್ಣು ರಸನ ಹಾಕ್ತಾಯಿದ್ದೀನಿ. ಹಾಗೆ ಇವಾಗ ನಿಮಗೆ ಎಷ್ಟು ಸಾಂಬಾರು ಮಾಡೋದಕ್ಕೆ ಪಾಪ ನೀರು ಬೇಕು ಅಷ್ಟನ್ನು ಸೇರಿಸ್ಕೊಳ್ಳಿ. ಇವಾಗ ಇದು ಚೆನ್ನಾಗಿ ಕುದಿಬೇಕು, ಅಂದರೆ ಹುಳಿಯೆಲ್ಲ ಬೇಯಬೇಕು. ಇವಾಗ ನೋಡಿ ಇದು ಚೆನ್ನಾಗಿ ಕುದೀತಾ ಇದೆ. ನೆಕ್ಸ್ಟ್ ಇವಾಗ ನಾನು ಇದಕ್ಕೆ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಸಾಂಬಾರು ಪುಡಿ ಬೇರೆ, ಮೆಣಸಿನ್ಕಾಯಿ ಪುಡಿ ಬೇರೆ ಮಾಡ್ಕೊಂಡಿರ್ತಾರೆ. ಸೊ ಎರಡನ್ನೂ ಒಂದೊಂದು ಟೀ ಸ್ಪೂನ್ ಹಾಕ್ತಾರೆ. ನಾನು ನಾವು ಅಂದರೆ ನಮ್ಮನೆ ಆ ರೀತಿ ಅಲ್ಲ, ಆಲ್ಮೋಸ್ಟ್ ನಮ್ಮ ಹಳ್ಳಿ ಸೈಡ್ ಆ ರೀತಿ ಅಲ್ಲ, ಮಟನ್ ಪುಡಿನೇ ಬೇರೆ ಮತ್ತು ಬೇಳೆ ಸಾಂಬಾರು ಪೌಡ್ರನ್ನೇ ಬೇರೆ ಮಾಡ್ಕೊಂಡಿರ್ತೀವಿ. ಇವಾಗ ಬಂದು ನಾನಿಲ್ಲಿ ಮಟನ್ ಪುಡಿನ ಹಾಕ್ತಾಯಿದ್ದೀನಿ. ಅಂದರೆ ನಾನಿಲ್ಲಿ ಎರಡು ಟೀ ಸ್ಪೂನ್ ಆಗಷ್ಟು ಮಟನ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂದರೆ ನಮ್ಮನೆ ಖಾರ ಪುಡಿ ಸ್ವಲ್ಪ ಖಾರವಾಗಿದೆ, ಅದಕ್ಕೆ ನೀವು ನಿಮ್ಮ ಮನೆಯಲ್ಲಿ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಿಮ್ಮ ಖಾರಕ್ಕೆ ತಕ್ಕಂಗೆ ನೀವು ಖಾರದ ಪುಡಿನ ಹಾಕ್ಕೊಳ್ಳಿ. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಸೊ ಎಷ್ಟು ಬೇಗ ಈ ಸಾಂಬಾರು ಆಗ್ಬಿಡುತ್ತೆ ಅಂದರೆ ಐದು ನಿಮಿಷ ಅಷ್ಟೇ. ನೀವು ಅನ್ನ ಕೂಗೋದಕ್ಕಿಟ್ಟು ಈ ಕಡೆ ಸಾಂಬಾರು ಮಾಡಿಬಿಟ್ರೆ ಸೊ ಅನ್ನ ಕೂಗೋಕ್ಕಿಂತ ಮುಂಚೆನೇ ಸಾಂಬಾರು ಆಗಿಬಿಡುತ್ತೆ. ಇವಾಗ ಇದು ಚೆನ್ನಾಗಿ ಬೆಂದಿದೆ. ನೆಕ್ಸ್ಟ್ ಇವಾಗ ಇದಕ್ಕೆ ನಾನು ಉಪ್ಪನ್ನ ಹಾಕ್ತಾಯಿದ್ದೀನಿ.
ಸೊ ಉಪ್ಪು ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಇಲ್ಲ ಮೂರು ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಹಾಗೆ ಇವಾಗ ನೆಕ್ಸ್ಟು ಇಲ್ಲಿ ನಾನು ಸಾಂಬಾರು ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸೊ ಕರ್ಬೇವು ಸೊಪ್ಪನ್ನು ಹಾಕಿ, ಏನಕ್ಕಂದರೆ ನಾನು ಆವಾಗಲೇ ಹೇಳಿದ್ನಲ್ಲ, ಇದು ಸ್ವಲ್ಪ ಎಮರ್ಜೆನ್ಸಿಗೆ ಸಾಂಬಾರನ್ನ ಮಾಡ್ತಾಯಿರೋದು, ಕರ್ಬೇವು ಸೊಪ್ಪಿಲ್ಲ, ಹೊಲ್ದ ಹತ್ರ ಹೋಗಿ ಕಿತ್ಕೊಂಡು ಬರಬೇಕು, ಅಷ್ಟು ಟೈಮ್ ಇಲ್ಲ ನನಗೆ, ಅದಕ್ಕೋಸ್ಕರ. ಹಾಗೆ ನಿಮಗೂ ಈ ಸಾಂಬಾರು ಅಂದರೆ ನಿಮಗೆ ಯೂಸ್ ಆಗುತ್ತೆ, ಕರೆಂಟ್ ಇಲ್ಲ ಅಂತ ಹೇಳಿದಾಗ, ಯಾರಾದರೂ ನೆಂಟರು ಬಂದಾಗ, ಸೊ ಎಲ್ಲಾದರೂ ಹೋಗಬೇಕು, ಮನೇಲಿ ಸಾಂಬಾರಿಲ್ಲ ಅಂತ ಹೇಳಿದಾಗ ಖಾರ ರುಬ್ಕೊಳ್ಳೋ ಬದಲು ಈ ರೀತಿ ಬೇಗ ಮಾಡಿಬಿಟ್ಟು ಹೋಗ್ಬೋದು. ಹಾಗೆ ಇವಾಗ ಇದಕ್ಕೆ ನಾನು ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಸೊ ಲಾಸ್ಟ್ ಇವಾಗ ಕಾಯಿ ತುರಿನ ಹಾಕಿದ್ರೆ ಈ ಸಾಂಬಾರು ರೆಡಿ ಆಯಿತು. ನೀವೇ ನೋಡ್ಬೋದು. ಸೊ ನಾಲ್ಕೇ ನಿಮಿಷ ಇರೋದು ವೀಡಿಯೋ, ಅಂದರೆ ನಾನು ಎಷ್ಟು ಬೇಗ ಸಾಂಬಾರು ಮಾಡಿದ್ದೀನಿ ಅಂತ. ಸೊ ಇವಾಗ ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಇದಿವಾಗ ಸಾಂಬಾರು ರೆಡಿ ಆಯಿತು. ಕಾಯಿ ತುರಿನ ಹಾಕಿ ಒಂದು ಕುದಿ ಕುದಿಸ್ಬಿಟ್ಟು ಆಫ್ ಮಾಡಿದ್ರೆ ಗ್ಯಾಸ್ನ. ತಿಳಿ ಸಾರು ಅಂದರೆ ತಿಳಿ ಸಾರು ಅಂತಲೇ ಆಲ್ಮೋಸ್ಟ್ ಕೆಲವೊಬ್ರು ಅನ್ನೋದು, ನಮ್ಮ ಕಡೆ ಮಾತ್ರ ನೀರೆಸರು ಅಂತಲೇ ಅನ್ನೋದು. ತಿಳಿ ಸಾರು ಅಂದರೆ ಕೆಲವೊಬ್ಬರು ಬೇಳೆನ ಕೂಗಿಸ್ಕೊಂಡು ಮಾಡ್ತಾರಲ್ಲ, ಅದಕ್ಕೆ ತಿಳಿ ಸಾರು ಅಂತಾರೆ. ಇನ್ನು ಕೆಲವೊಬ್ಬರು ಈ ರೀತಿ ಮಾಡೋದಕ್ಕೂ ಅಂತಾರೆ. ಸೊ ಕೆಲವೊಬ್ಬರು ಟೊಮೊಟೊ ಸಾರು ಅಂತಲೂ ಅಂತಾರೆ, ನಾವು ನೀರೆಸರು ಅಂತಲೇ ಅನ್ನೋದು. ಸೊ ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ಸ್ ಮಾಡಿ. ಇವಾಗ ನೋಡಿ ಸಾಂಬಾರು ರೆಡಿ ಆಯಿತು. ಎಷ್ಟು ಚೆನ್ನಾಗಿದೆ ಅಂದರೆ ಫ್ಲೇವರು ತುಂಬ ಚೆನ್ನಾಗಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಕಮೆಂಟ್ಸ್ ಮಾಡ್ತೀರಾ. ಸೊ I hope ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ರೆಸಿಪಿ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಹೊಸ ಹೊಸ ರೆಸಿಪಿನ ನಿಮಗೆ ಹೇಳ್ಕೊಡ್ತೀನಿ. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.